My friend, God wants to heal you. Jesus Christ is a healer. Jesus Christ is the Prince of Peace. Jesus Christ is your everlasting Father who gives you security. That's why he promises in Jeremiah 33 6. ಐ ಐ ವಿಲ್ ವಿಲ್ ಹೀಲ್ ಪೀಪಲ್ ನನ್ನ ಜನರನ್ನು ನಾನು ಗುಣಪಡಿಸುವೇನು ಎಂದು ವಾಗ್ದಾನ ಮಾಡುತ್ತಾನೆ ಪೀಸ್ ಸೆಕ್ಯೂರಿಟಿ ಅವರು ಸಮೃದ್ಧಿಯಾದಂತಹ ಸ್ಥೈರ್ಯ ಸಮಾಧಾನಗಳನ್ನು ಆನಂದಿಸುವಂತೆ ನಾನು ಮಾಡುವೇನು ದಿಸ್ ಇಸ್ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ ಟುಡೇ ಇಂದು ಯು ಮೇ ಬಿ ಸಿಕ್ ಎಲ್ಲ ಕಡೆಗಳಿಂದ ನೀವು ಬಹಳ ಅನಾರೋಗ್ಯಕ್ಕೆ ಒಳಗಾಗಿರಬಹುದು ಯು ಮೇ ಬಿ ಸಿಕ್ ಇನ್ ಸಿನ್ ಫೈನಾನ್ಸ್ ನಿಮ್ಮ ಆರ್ಥಿಕತೆಯಲ್ಲಿ ರೋಗಿ ಆಗಿರಬಹುದು ಸಿಕ್ಕಿನ್ ಯೋರ್ ನಿಮ್ಮ ಆತ್ಮದಲ್ಲಿ ಇನ್ ಕುಟುಂಬದಲ್ಲಿ ಯು ನೇಮ್ ಸಿಕ್ ನಿಮ್ಮ ಹೆಸರು ಆ ರೀತಿ ಆಗಿರಬಹುದು ಮೇ ಬಿ ಸಿಕ್ ಎಲ್ಲವೂ ರೋಗದಲ್ಲಿದ್ದ ದೇವರು ನಿಮ್ಮನ್ನು ಗುಣಪಡಿಸುವುದರ ಮೂಲಕ ನಿಮ್ಮನ್ನು ಮೇಲೆತ್ತಾರೆ ಹದಿನೇಳರಲ್ಲಿ ಸತ್ಯವೇದೂ ಹೇಳುತ್ತದೆ ಐ ವಿಲ್ವಸ್ಥತೆಯನ್ನು ತರಬೇಕು ಐ ವಿಲ್ ಹೀಲ್ ನಿನ್ನ ಬಾಸುಂಡೆಗಳನ್ನು ಗುಣಪಡಿಸುವೇನು

ಅದಕ್ಕಾಗಿ ಕರ್ತನ ಆತ್ಮ ನನ್ನ ಮೇಲೆ ಇದೆ ನಜರೇತಿನ ಯೇಸುವನು ಹೇಗೆ ದೇವರು ಪವಿತ್ರಾತ್ಮನಿಂದ ಮತ್ತು ಶಕ್ತಿಯಿಂದ ಅಭಿಷೇಕಿಸಿದನು ಗಾಡ್ ವಾಸ್ ವಿತ್ ದೇವರು ಆತನೊಂದಿಗಿದ್ದನು ಅಂಡ್ ಹಿ ವೆಂಟ್ ಅಬೌಟ್ ಡೂಯಿಂಗ್ ಗುಡ್ ಡೆಲಿವರಿಂಗ್ ದೋಸ್ ವರಮ್ ಒಳ್ಳ ಹೊಂದಿದನು The Spirit of God heals. The Spirit of God keeps God with us always. ದ ಸೇಮ್ ಸ್ಪಿರಿಟ್ ಆಫ್ ಗಾಡ್ ಕಮಿಂಗ್ ಅಪ್ ಆನ್ ಯು ಅದೇ ದೇವರ ಆತ್ಮನು ಇಂದು ನಿಮ್ಮ ಮೇಲೆ ಬರುತ್ತಿದ್ದಾನೆ ವೇ ದ ದ ಸ್ಪಿರಿಟ್ ಆಫ್ ಇಸ್ ಇಸ್ ಎಲ್ಲಿ ದೇವರ ಆತ್ಮನು ಇದ್ದಾನೋ ಅಲ್ಲಿ ಬಿಡುಗಡೆ ಉಂಟು ಟುಡೇ ಐ ಪ್ರೇ ದ ಹೋಲಿ ಫಿಲ್ ಯು ಇಂದು ನಾನು ಪ್ರಾರ್ಥಿಸುತ್ತೇನೆ ಅಳತೆ ಇಲ್ಲದೆ ದೇವರು ಪವಿತ್ರ ಆತ್ಮನಿಂದ ನಿಮ್ಮನ್ನು ಯು ವಿಲ್ ಬಿಕಮ್ ಅ ಅ ನ್ಯೂ ನ್ಯೂ ಮ್ಯಾನ್ ಮತ್ತು ನೀವು ಹೊಸ ಹೊಸ ವ್ಯಕ್ತಿ ಮಹಿಳೆಯಾಗುವಿರಿ ಲೆಟ್ ಬಿ ಹೀಲಿಂಗ್ ಅಲ್ಲಿ ಸ್ವಸ್ಥತೆ ಉಂಟಾಗಲಿ ಟೆನ್ ಏಟ್ ಮತ್ತಾಯ ಹತ್ತು ಎಂಟರಲ್ಲಿ ಕೇಳುತ್ತಾನೆ ಯು ಗೋಲ್ ದ ಸಿಕ್ ನೀವು ಹೋಗಿ ಸ್ವಸ್ಥ ಮಾಡಿರಿ ಡೆಸಿರಿ ಡ್ರೈವ್ ಔಟ್ ದಲ್ ಬಿಡಿಸಿರಿ ಐ ಗಿವಿಂಗ್ ದೇವರ ಆತ್ಮನನ್ನು ನಿಮಗೆ ಕೊಡುತ್ತಿದ್ದೇನೆ ವೇಸ್ಟ್ ಯೋರ್ ಟೈಮ್ ಸಿಟಿಂಗ್ ಕಂಪ್ಲೇನಿಂಗ್ ಲಿವಿಂಗ್ ಇನ್ ಸೆಮ್ ನೀವು ಪಾಪದಲ್ಲಿ ಜೀವಿಸುತ್ತಾ ಗುಣಗುಟ್ಟುತ್ತಾ ಕೂತುಕೊಂಡು ನಿಮ್ಮ ಸಮಯ ವ್ಯರ್ಥ ಮಾಡಬೇಡಿರಿ ರೈಸ್ ಆಪ್ ಹೇಳಿರಿ ಹೀಲ್ ದ ಸಿಕ್ ರೋಗಿಗಳಿಗೆ ವಾಸಿ ಮಾಡಿರಿ ಪಾರ್ಟ್ನರ್ ವಿತ್ ಜೀಸಸ್ ಕಾಲ್ಸ್ ಅಂಡ್ ಜಾಯಿನ್ ಇನ್ ಟು ಪ್ರೇಯರ್ ರೈಟ್ ಫ್ರಮ್ ಯುವರ್ ಹೋಮ್ ರಿಸೀವಿಂಗ್ ದ ಕಾಲ್ಸ್ ದರ್ ಇನ್ ಯೋರ್ ಹೋಮ್ ಅಂಡ್ ಪ್ರೇಯಿಂಗ್ ಫಾರ್ ದ ಸಿಕ್ಸು ಕರೆಯುತ್ತಾನೆ ಪಾಲುದಾರರಾಗಿ ನೀವು ನಿಮ್ಮ ಮನೆಯಿಂದಲೇ ನಿಮ್ಮ ಬರುವಂತ ಕರೆಗಳಿಗೆ ಆ ರೋಗದಲ್ಲಿ ಇರುವರಿಗಾಗಿ ಪ್ರಾರ್ಥಿಸಿರಿ ಎಸ್ ಹೀಲ್ ದ ಸಿಕ್ ರೋಗಿಗಳಿಗೆ ವಾಸಿ ಮಾಡಿರಿ God will heal the sick when you pray ನೀವು ಪ್ರಾರ್ಥಿಸುವಾಗ ದೇವರು ಸ್ವಸ್ಥತೆ ಉಂಟು ಮಾಡುವರು ಇನೇನಿ ಲ್ಯಾಂಗ್ವೇಜ್ ಯಾವುದೇ ಭಾಷೆಯಲ್ಲಾದರೂ ಯು ಕ್ಯಾನ್ ಪ್ರೇರ್ ಪ್ರಾರ್ಥಿಸಿರಿ ಜೀಸಸ್ ವಿಲ್ ಹೀಲ್ ಮತ್ತು ಯೇಸು ಸ್ವಸ್ಥ ಮಾಡುತ್ತಾರೆ ಎಸ್ ಓಬೇ ದ ಕಮಾಂಡ್ ಆಫ್ ಗಾಡ್ ಮತ್ತು ದೇವರ ಆಜ್ಞೆ

ಹೇಳಲ್ಪಟ್ಟಿದೆ ದೆವ್ವಗಳನ್ನು ಓಡಿಸಲು ನಿಮಗೆ ಅಧಿಕಾರ ಉಂಟು ಹೊಸ ಭಾಷೆಗಳನ್ನು ಮಾತಾಡುವಿರಿ ಮತ್ತು ರೋಗಿಗಳನ್ನು ವಾಸಿ ಮಾಡುವಿರಿ ಹೊಲ್ ದಿಗಳನ್ನು ಈ ಕೃಪೆ ದೇವರು ನಿಮಗೆ ಕೊಡಲಿ ಸೆಕೆಂಡ್ಲಿ ಮತ್ತು ಎರಡನೇದಾಗಿ ಲಾರ್ಡ್ ವಿಲ್ ಮೇಕ್ ಯು ಎಂಜಾಯ್ ಪೀಸ್ ಅಂಡ್ ಸೆಕ್ಯೂರಿಟಿ ಮತ್ತು ಯಾವಾಗಲೂ ಸುರಕ್ಷತೆ ಸಮಾಧಾನ ಅನುಭವಿಸುವಂತೆ ಮಾಡುತ್ತಾನೆ Psalm 147, 13 and 14. The Lord will strengthen the bars of your gates and protect you. And He will bless your family members. ನಿಮ್ಮ ಪ್ರಾಂತಗಳಲ್ಲಿ ಸಮಾಧಾನ ಯಾವುದೇ ವಿಶ್ರಾಂತಿ ಇಲ್ಲದಿರುವುದಕ್ಕೆ ಸಹಿತ ನನ್ನ ಕೆಟ್ಟ ಸುದ್ದಿಗಳು ಎಂದಿಗೂ ನಿಮ್ಮನ್ನು ತಟ್ಟಲಾರವು ಉತ್ತಮವಾದ ಆಶೀರ್ವಾದ ನಿಮಗೆ ಕೊಡುವನು This blessing I put upon you in the name of Jesus. To whom does He give this blessing? To those who delight in fearing the Lord and putting their hope in His unfailing love. Read that in Psalm 147 11. Let the Lord delight in you. As you fear the Lord and put your hope on His unfailing love, shall we pray? Father, give Thy grace for Thy children to rise up. and and pray for others and bring healing. ನಿನ್ನ ಮಕ್ಕಳಿಗೆ ಕೃಪೆ ಕೊಡು ಪ್ರಾರ್ಥನೆ ಮಾಡಿ ಸ್ವಸ್ಥತೆ ತರುವುದಕ್ಕಾಗಿ ಫಾರ್ ಸ್ವಸ್ಥತೆಗಾಗಿ ಅವರು ಬೇರೆಯವರಿಗಾಗಿ ಪ್ರಾರ್ಥಿಸುವಾಗ ಅವರು ಸ್ವಸ್ಥರಾಗಲಿ ಪೀಸ್ ಅವರ ಪ್ರಾಂತ್ಯಗಳಲ್ಲಿ ಸಮಾಧಾನ ಕೊಡು ಪ್ರೊವೈಡ್ ಫಾರ್ ಅವರಿಗಾಗಿ ಒದಗಿಸಿಕೊಡು ಅವರ ಕುಟುಂಬಲ್ಪಡಲಿ ಆಶೀರ್ವದಿಸಲಿ ಲೈಕ್ ದಿಸ್ ವಿಡಿಯೋ ಈ ವಿಡಿಯೋ ಲೈಕ್ ಮಾಡಿರಿ ಸಬ್ಸ್ಕ್ರೈಬ್ ಆಗಿರಿ ದಿಸ್ ವಿಡಿಯೋ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿರಿ

ನೀವು ತಂಪಾದ ತೋಟಕ್ಕೂ ನೀರಿಗೆ ಬಸವಿಲ್ಲದ ಬೊಗ್ಗೆಗೂ ಸಮಾನವಾಗಿರುವಿ ಫಾದರ್ ಬ್ಲಸ್ ಸೀಮಾ ವಯಲಟ್ ಡೆಲಿವರ್ ಹರ್ ಫ್ರಮ್ ದ ಲೈಸಿನಸ್ ಇನ್ ದ ನೈಮ್ ಆಫ್ ಜೀಸಸ್ ಲೆಟ್ ದಿ ಸ್ಟ್ರಾಂಗ್ ಅಂಡ್ ಶೈನ್ ಅಂಡ್ ಪ್ರಾಸ್ಪ್ ಹ್ಯಾವ್ ಸೆಕ್ಯೂರಿಟಿ ಇನ್ ದ ಜಾಬ್ ಅಂಡ್ ಪ್ರೊಟೆಕ್ಷನ್ ತಂದೆ ಸೀಮಾ ವಯಲೆಟ್ ಅನ್ನು ಆಶೀರ್ವದಿಸು ಸೋಮಾರಿತನದಿಂದ ಬಿಡುಗಡೆಗೊಳಿಸು ಆಕೆ ಬಲಗೊಳ್ಳಲಿ ಪ್ರಕಾಶಿಸಲಿ ಅಭಿವೃದ್ಧಿ ಹೊಂದಲಿ ಮತ್ತು ಕೆಲಸದಲ್ಲಿ ಸುರಕ್ಷಿತವನ್ನು ಹೊಂದಲಿ ಏ ನಾಮದಲ್ಲಿ ಆರೋಗ್ಯವನ್ನು ನೀಡು ಜಿಯಾ ಸೋನಿಯಾಂಟ್ ಜಿಯಾನಾ ಹಾಗೂ ಸೋನಿಯಾ ಒಳ್ಳೆಯ ಜ್ಞಾನ ಮತ್ತು ಎಲ್ಲವನ್ನು ಸಾಧಿಸಲಿ